My channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಮೊಸಪ್ಪು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮೊಸಪ್ಪಲ್ಲಿ ಏನು ಡಿಫ್ರೆನ್ಸ್ ಇಲ್ಲ, ಮೊಸಪ್ಪು ಆಲ್ರೆಡಿ ಎಲ್ಲ ಮಾಡ್ತಾ ಇರ್ತಾರೆ. ಆದರೆ ಇವತ್ತು ಮೊಸಪ್ಪಲ್ಲಿ ಇದರಲ್ಲಿ ಗಣಕೆ ಸೊಪ್ಪು ಊರಿಂದ ತಂದಿದ್ದೆ. ಗಣಕೆ ಸೊಪ್ಪು ಒಂದೇ ಹಾಕಿದ್ರೆ ಸ್ವಲ್ಪ ಕಹಿ ಥರ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ನಾನು ಮೆಂತ್ಯ, ಪಾಲಕ್ಕು ಮತ್ತೆ ಸಬ್ಸಿಗೆ ಸೊಪ್ಪು, ಸಬ್ಸಿಗೆ ಸೊಪ್ಪು ಒಂದು ಮೊಸಪ್ಪು ಹಾಕಿದ್ರೇನೆ ಚೆನ್ನಾಗಿರೋದು. ಹಂಗಾಗಿ ಹ್ಮ್ ಸಬ್ಸಿಗೆ ಸೊಪ್ಪು, ಮೆಂತ್ಯ ಇವೆಲ್ಲ ತಗೊಂಡು ಮಿಕ್ಸ್ ಮಾಡಿದ್ದೀನಿ ಗಣಕೆ ಸೊಪ್ಪು ಜೊತೆಗೆ. ಅದಕ್ಕೆ ನಾನು ಹೆಸರು ಬೇಳೆ ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕೊಂಡಿದ್ದೀನಿ. ಈಗ ಕುಕ್ಕರಲ್ಲಿ ಇಡಬೇಕು. ಮತ್ತೆ ಇದಕ್ಕೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಹಸಿ ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು, ಇಲ್ಲ ಸಾಂಬಾರ್ ಪುಡಿ ಇರುತ್ತಲ್ಲ ಬೇಳೆ ಸಾಂಬಾರ್ ಪುಡಿ, ಅದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಒಣಗಿದ ಮೆಣಸಿನ್ಕಾಯಿನೇ ಹಾಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಇದ್ರೆ ಹಾಕ್ತಿದ್ದೆ, ಇಲ್ಲ ಒಣಗಿದ ಮೆಣಸಿನ್ಕಾಯಿನೂ ಚೆನ್ನಾಗಿರುತ್ತೆ, ಟೇಸ್ಟ್ ಏನೂ ಇಲ್ಲ, ಒಣಗಿದ ಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ. ಇಲ್ಲ ಸಾಂಬಾರ್ ಪುಡಿ ನಾನು ಹೇಳ್ದಂಗೆ ಬೇಳೆ ಸಾಂಬಾರ್ ಪುಡಿನೂ ಚೆನ್ನಾಗೇ ಆಗುತ್ತೆ, ಏನೂ ಇಲ್ಲ, ಮಾಡ್ಕೋಬೋದು, ತೊಂದರೆ ಇಲ್ಲ. ಇದು ಕೆಲವರು ತೊಗರಿ ಬೇಳೆಲ್ಲೂ ನಾವು ಮಾಡ್ತೀವಿ, ಹೆಸರು ಬೇಳೆಲ್ಲಿ ಮಾಡಿದ್ರು ಚೆನ್ನಾಗಿರುತ್ತೆ. ಹೆಸರು ಬೇಳೆನೂ ತುಂಬಾನೇ ಟೇಸ್ಟ್ ಕೊಡುತ್ತೆ, ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇವಾಗ ಇದನ್ನ ಹೆಸರು ಬೇಳೆ ನೀಟಾಗಿ ತೊಳೆದು ಕುಕ್ಕರಲ್ಲಿ ಹಾಕೊಂಡಿದ್ದೀನಿ. ಇವಾಗ ಈ ಸೊಪ್ಪೆಲ್ಲನೂ ಇದಕ್ಕೆ ಹಾಕೋತೀನಿ. ಸ್ವಲ್ಪ ಜಾಸ್ತಿನೇ ಇತ್ತು, ಇನ್ನು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಮಾಡ್ ಅಂದ್ರೆ ಮೊಸಪ್ಪು ಕೆಮ್ಮಲ್ಗೆ ಒಳ್ಳೇದಿದು ಗಣಕೆ ಸೊಪ್ಪು. ಅಕಸ್ಮಾತ್ ತೆಳ್ಳಗೆ ಮಾಡ್ಕೊಂಡ್ರೆ ಕುಡಿಬೋದು ಮೊಸಪ್ಪನ್ನ, ಕೆಮ್ಮಲ್ಗೆಲ್ಲ ತುಂಬಾನೇ ಒಳ್ಳೇದು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಟೊಮೊಟೊ ಹೀಗೆ ಹಾಕ್ತೀನಿ. ಇದೇನಿಲ್ಲ, ಬೆಂದ್ರೆ ಮೆತ್ತಗಾಗ್ಬಿಡುತ್ತೆ, ರುಬ್ಕೋಬೋದು. ಇದು ಒಗ್ಗರಣೆಗೆ ಎರಡು ಈರುಳ್ಳಿ ಎತ್ತಿಟ್ಕೊಂಡಿದ್ದೀನಿ. ಇದು ಮಾಮೂಲಿ ಈರುಳ್ಳಿ ರುಬ್ಕೊಳ್ಳೋದಕ್ಕೆ ಇದು ಇದಕ್ಕೇನೆ ಹಾಕ್ತಾ ಇದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಇವಾಗ ಇದೇ ಒಗ್ಗರಣೆಗೆ ಸಪ್ರೇಟಾಗಿ ಇಟ್ಕೋತೀನಿ. ಇವಾಗ ಇದನ್ನ ನೀರು ಹಾಕ್ಬಿಟ್ಟು ಕೂಗಿಸ್ಕೋಬೇಕು. ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಎಲ್ಲ ಬೆಂದೋಗುತ್ತೆ. ಸೊಪ್ಪು, ಹೆಸರು ಬೇಳೆ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ. ಆಮೇಲೆ ಅದನ್ನ ರುಬ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು ತುಂಬಾನೇ ಈಸಿಯಾಗಿ ಮಾಡ್ಕೋಬೋದು. ಒಂದ್ಸಲ ಟ್ರೈ ಮಾಡಿ. ಹೆಸರು ಬೇಳೆಯಲ್ಲೂ ಮೊಸಪ್ಪು ಮಾಡಿ ನೋಡಿ ಹೇಗಿರುತ್ತೆ, ತೊಗರಿ ಬೇಳೆಲ್ಲೂ ಮಾಡಿ ನೋಡಿ, ಎರಡರಲ್ಲೂ ಬೇರೆ ಬೇರೆ ರೀತಿ ಇರುತ್ತೆ ಟೇಸ್ಟು. ಹಂಗಾಗಿ ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನೀರು ಇಟ್ಕೊಂಡಿದ್ದೀನಿ. ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಳ್ಳಿ, ಯಾಕಂದ್ರೆ ಆಲ್ರೆಡಿ ಸೊಪ್ಪು ತೊಳೆದಾಗೆಲ್ಲ ನೀರು ಬಿಟ್ಕೊಂಡಿರುತ್ತೆ. ಹಂಗಾಗಿ ನೋಡಿ ನೀರು ಹಾಕೊಳ್ಳಿ, ಬೇಕಾದ್ರೆ ನೀವು ಆಮೇಲೆ ಜಾಸ್ತಿ ಮಾಡ್ಕೋಬೋದು. ಹ್ಮ್ ಇದು ಬೆಂದು ರುಬ್ಬುವಾಗ ರುಬ್ತೀವಲ್ಲ, ರುಬ್ದಾಗಲೂ ನೀರು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ನೋಡಿಕೊಂಡು ನೀರು ಹಾಕೊಳ್ಳಿ. ನಾನೆಲ್ಲನೂ ಹಾಗೆ ಹಾಕಿದ್ದೀನಿ. ಇವಾಗ ಇದನ್ನ ಮುಚ್ಚಿಬಿಟ್ಟು ಒಂದೆರಡು ವಿಸಿಲು ಮೂರು ವಿಸಿಲು ಕೂಗಿಸ್ಕೊಂಡ್ರೆ ಸಾಕು. ಸೊಪ್ಪಲ್ವಾ, ಬೇಗ ಬೆಂದೋಗುತ್ತೆ, ಅಂದರೆ ರುಬ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಚೆನ್ನಾಗಿ ಬೆಂದೋಗಿರುತ್ತಲ್ವ, ಬೇಗನೆ ರುಬ್ಕೋಬೋದು. ಈಗ ಇದು ಕೂಗ್ಲಿ. ಇದು ಆರದ್ಮೇಲೆ ವಿಸಿಲ್ ತೆಗೆದ್ಬಿಟ್ಟು ಆರದ್ಮೇಲೆ ರುಬ್ಕೋಬೇಕಾಗುತ್ತೆ, ಬಿಸಿಲು ರುಬ್ಬಕ್ಕಾಗಲ್ವಲ್ಲ, ಸ್ವಲ್ಪ ಆರಬೇಕಿದು. ಫ್ರೆಂಡ್ಸ್, ಹಿಂಗಾಗಿದೆ ನೋಡಿ, ಎಲ್ಲ ಬೆಂದು ಬೆಂದೋಗಿದೆ, ಎಷ್ಟೇ ಎಷ್ಟಾಗಿದೆ. ಇದನ್ನ ಮಿಕ್ಸಿಗೆ ಹಾಕೋಬೇಕು ನೋಡಿ. ಇದು ಅಂದರೆ ಬಸ್ಕೋಬೇಕು ಫಸ್ಟು, ನೀವು ಬಸ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ.
ನೀರು ಜಾಸ್ತಿ ಹಾಕಿರ್ಲಿಲ್ಲ. ಇವಾಗ ನಾವು ರುಬ್ತೀವಲ್ವ, ಅವಾಗ ಜಾಸ್ತಿ ಎಷ್ಟು ಬೇಕಷ್ಟು ಹೆಚ್ಚಿಸ್ಕೋಬೋದು. ಬಿಸಿ ಇದೆ ನೋಡಿ, ಬಿಸಿ ಇದೆ, ಚೆನ್ನಾಗಿ ಬೆಂದಾಗಿದೆ. ಈ ಮೊಸಪ್ಪನ್ನ ನೀವು ಗಣಕೆ ಸೊಪ್ಪಾಗಿರೋದ್ರಿಂದ ಕುಡಿಬೋದು. ಹ್ಮ್ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಕುಡಿಬೋದು. ಯಾಕಂದ್ರೆ ಕೆಮ್ಮು ಗಿಮ್ಮು ಇದ್ರೆ, ಕಫ ಇದ್ರೆ ಸ್ವಲ್ಪ ಕೆಮ್ಮು ಎಲ್ಲ ಅವಾಯ್ಡ್ ಮಾಡುತ್ತೆ. ಬಾಣಂತಿಯರಿಗೆ ಮಾಡ್ಕೊಡ್ತಾರೆ ಪಲ್ಯ, ಇದನ್ನೇ ಗೊಜ್ಜು ತರ ಸಹ ಚಿಕ್ಕದಾಗಿ ಮಾಡ್ಕೊಡ್ತಾರೆ. ಇವಾಗ ಇದು ಸೊ ಬಸ್ಕೋತೀನಿ, ಬಸ್ಸಲ್ಲಿ ಹಾಕೊಂಡು ಬಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಬಿಸಿ ಇರುತ್ತೆ, ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ನೀರು ನೀರೆಲ್ಲ ಸೋರ್ಕೋಬೇಕು. ನಮಗೆ ಸೊಪ್ಪು ಮಾತ್ರ ಸಿಗುತ್ತೆ ಮೇಲೆ, ನಾವು ಸೊಪ್ಪನ್ನ ರುಬ್ಕೋಬೇಕಾಗುತ್ತೆ. ಮಿಕ್ಸಿಗೆ ಹಾಕೊಂಡು ರುಬ್ಕೋತೀನಿ. ಕಲ್ಲಲ್ಲೇ ರುಬ್ಬೋದು, ಟೈಮ್ ಇಲ್ಲ. ಅಂಗಡಿ ಬೇರೆ ಅಲ್ಲಿ ತೆಗ್ದಿದ್ದೀನಿ, ಅಂಗಡಿ ಹತ್ರನೂ ಯಾರೂ ಇಲ್ಲ. ನಮ್ಮ ಅಪ್ಪ ಬೇರೆ ಊರಿಗೆ ಹೋಗಿದ್ದಾರೆ, ಹೋಗಿದ್ದಾರೆ, ಕೆಲಸ ಇರುತ್ತೆ. ಹಾಗೆ ಇಲ್ಲ ಈಗ ನೀರೆಲ್ಲ ಸೋರ್ಕೋಬೇಕಿದು. ಬಸ್ಸಿಗೆ ಸ್ವಲ್ಪ ಹೆಂಗಂದ್ರೆ ಎಲ್ಲ ನೀರು ಸೋರ್ಕೊಳ್ಳುತ್ತೆ. ಆಮೇಲೆ ಇದು ಸ್ವಲ್ಪ ತಣ್ಣಗಾಗಲಿ. ಇದಕ್ಕೆ ತೆಂಗಿನ ತುರಿ ತುರ್ಕೋತೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕೋತೀನಿ. ಟೊಮೊಟೊ ಹಾಕಿದ್ದೀವಿ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಅದೊಂಥರ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಬೆಂದು ಇಷ್ಟೇ ಇಷ್ಟಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಸೋರ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹುಣಸೆಹಣ್ಣು ತೊಳೆದ್ಬಿಟ್ಟು ಹುಣಸೆಹಣ್ಣು ಹಾಕೋತಿದ್ದೀನಿ. ಆಮೇಲೆ ಕಾಯಿ ತುರಿ ಕಾಯಿ ತುರಿ ಹಾಕೋತಿದ್ದೀನಿ. ಇವಾಗ ಮಿಕ್ಸ್ ಮಾಡಿಕೊಂಡು ಅದನ್ನ ರುಬ್ಕೋಬೇಕು. ಹಂಗೆ ಹಾಕೋಬೋದು, ಏನು ತೊಂದರೆ ಇಲ್ಲ. ಬೇಕು ಅಂದರೆ ನೀವು ಡೈರೆಕ್ಟಾಗಿ ಹಾಗೆ ಹಾಕೋಬೋದು. ನಾನು ಈಗ ಬಿಸಿಲು ಇರುತ್ತಲ್ಲ, ಬಿಸಿಗೆ ಮಿಕ್ಸ್ ಮಾಡ್ಕೋತೀನಿ ಅಷ್ಟೇ, ಒಂಥರ ಚೆನ್ನಾಗಿರುತ್ತೆ ಅಂತ. ಹ್ಞೂ ಇವಾಗ ಇದನ್ನು ಜಾರ್ಗೆ ಹಾಕೋತಾ ಇದ್ದೀನಿ, ಮಿಕ್ಸಿ ಜಾರ್ಗೆ. ಬಿಸಿ ಇರುತ್ತೆ, ನೋಡ್ಕೊಂಡು ರುಬ್ಬಿ. ಬಿಸಿಗೆ ಕೈಗೆ ಎಗರೋ ಚಾನ್ಸ್ ಇರುತ್ತೆ. ಇದು ಚೆನ್ನಾಗಿ ಇದಾಗಿದೆ. ಎರಡು ಸಲ ಹಾಕೋತೀನಿ, ಆಮೇಲೆ ಜಾಸ್ತಿ ಇದೆಯಲ್ವಾ, ಸುಮ್ಮನೆ ಒಂದೇ ಸಲ ರುಬ್ಬಕ್ಕೆ ಹೋಗಿ ಬಿಸಿ ಅಲ್ವಾ, ಅದು ಬೆಂದೋ ಇದಾಗುತ್ತೆ, ಆದರೂ ಬೇಡ, ಎರಡು ಸಲ ಹಾಕೋತೀನಿ. ನೋಡಿ ಫ್ರೆಂಡ್ಸ್, ಈಗ ಎರಡು ಸಲ ರುಬ್ಕೊಬಂದೆ, ನುಣ್ಣಗಾಗಿದೆ. ಇವಾಗ ಈ ಥರ ನುಣ್ಣಗೆ ಮಾಡೋದ್ರಿಂದ ಇದು ತರ್ತರಿಯಾಗಿ ಇರಬೇಕು ಅಂತ ಹೇಳ್ತಾರೆ ಕಲ್ಲಲ್ಲಿ ರುಬ್ಬಿದಾಗ. ಆದರೆ ಈ ಥರ ನುಣ್ಣಗೆ ರುಬ್ಬೋದ್ರಿಂದ ಕುಡಿಬೋದು ನೀವು. ಇದು ಗಣಕೆ ಸೊಪ್ಪೊಂದಾಗಿರೋದ್ರಿಂದ ಕೆಮ್ಮಿಗೆಲ್ಲ ತುಂಬಾನೇ ಒಳ್ಳೇದು. ಸ್ವಲ್ಪ ಖಾರ ಕಮ್ಮಿ ಹಾಕೊಂಡ್ಬಿಟ್ರೆ ಮಕ್ಳಿಗೂ ಬೇಕಾದ್ರೆ ಕುಡಿಸ್ಬೋದು ನೀವು, ಆ ಥರ ಇರುತ್ತೆ ಇದು. ತೊಂದರೆ ಏನಿಲ್ಲ. ಗಣಕೆ ಸೊಪ್ಪು ಕೆಮ್ಮಿಗೆ ತುಂಬಾನೇ ಒಳ್ಳೇದಲ್ವ, ಅದಕ್ಕೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ಬಿಟ್ರೆ ಕುಡಿಯೋಕ್ಕೂ ಆಗುತ್ತೆ, ಕುಡಿಬೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆ ಇಟ್ಟಿದ್ದೀನಿ, ಒಗ್ಗರಣೆ ಮಾಡ್ಕೊತಾ ಇದ್ದೀನಿ.
ಸ್ವಲ್ಪ ಎಣ್ಣೆ ಹಾಕೋತೀನಿ. ಇದಕ್ಕೇನು ಜಾಸ್ತಿ ಬೇಕಾಗಲ್ಲ ಎಣ್ಣೆ, ಸ್ವಲ್ಪ ಹಾಕಿದ್ರೆ ಸಾಕು. ಈರುಳ್ಳಿ ಫ್ರೈ ಆದರೆ ಸಾಕು. ನಿಮಗೆ ಖಾರ ಅದರಲ್ಲಿ ಕಮ್ಮಿ ಆಯಿತು ಅನ್ಸಿದ್ರೆ ಇದರಲ್ಲಿ ನೀವು ಒಣಗಿದ ಮೆಣಸಿನ್ಕಾಯಿ ಹಾಕೋಬೋದು. ಅವಾಗೇನಾಗುತ್ತೆ, ಖಾರ ಇದರಲ್ಲೂ ಖಾರ ಬೇಕು ಅಂದರೆ ಖಾರ ಆಗ ಎಕ್ಸ್ಟ್ರಾ ಸಹ ಬೇಕಾಗುತ್ತೆ ಹಾಕೋಬೋದು. ಒಣಗಿದ ಮೆಣಸಿನ್ಕಾಯಿ ನಾನೇನು ಹಾಕಲ್ಲ, ನೀವು ಬೇಕು ಅಂದರೆ ಹಾಕೋಬೋದು, ತೊಂದರೆ ಏನಿಲ್ಲ. ಈ ಒಗ್ಗರಣೆಗೆ ಈರುಳ್ಳಿ ಜೊತೆಗೆ ಒಣಗಿದ ಮೆಣಸಿನ್ಕಾಯಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅವಾಗ ಖಾರ ಸ್ವಲ್ಪ ಜಾಸ್ತಿ ಆಗುತ್ತೆ. ಇವಾಗ ಅಕಸ್ಮಾತ್ ಅದ್ರಲ್ಲಿ ಖಾರ ಕಮ್ಮಿ ತಪ್ಪ ರುಬ್ಬಿದಾಗ ನೋಡ್ತಿರಲ್ಲ ಟೇಸ್ಟು, ನೋಡಿಕೊಂಡು ಕಮ್ಮಿ ಅನ್ಸಿದ್ರೆ ಅವಾಗ ಹಾಕ್ಕೊಳ್ಳಿ, ಇದ್ರಲ್ಲಿ ಹಾಕೋಬೋದು. ಈ ಆಪ್ಷನ್ ನೀವು ಒಗ್ಗರಣೆಗೆ ಒಣಗಿದ ಮೆಣಸಿನ್ಕಾಯಿ ಹಾಕಿದ್ರೆ ಖಾರ ಇನ್ನೂ ಜಾಸ್ತಿ ಆಗುತ್ತೆ. ಬೇಡ ಅಂದರೆ ಬೇಡ. ಸಾಸಿವೆ ಹಾಕಿದೆ. ಇದಕ್ಕೆ ಈರುಳ್ಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ನೀವು ಅವರೆಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಅವರೆಕಾಯಿನೂ ಚೆನ್ನಾಗಿರುತ್ತೆ. ಹಸಿ ಅವರೆಕಾಯಿ ಸೀಸನಲ್ಲಿ ಹಾಕ್ಬೋದು. ಇವಾಗ ಒಗ್ಗರಣೆಗೆ ನೀವು ಬೇಕಾದ್ರೆ ಸಣ್ಣ ಸಣ್ಣದನ್ನ ಇದಕ್ಕೆ ಹಾಕೊಂಡ್ರೆ, ನಾನು ಆಲ್ರೆಡಿ ಬೆಳಗ್ಗೆ ಉಪ್ಪಿಟ್ಟು ಹಾಕ್ಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಇದಕ್ಕೆ ಹಾಕ್ತಿದ್ದೆ. ಇದಕ್ಕೆ ಬೇಕಾದ್ರೆ ಹಾಕೋಬೋದು ನೀವು. ಅವರೆಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಆಮೇಲೆ ಮೊಸಪ್ಪಲ್ಲಿ ಮಧ್ಯ ಮಧ್ಯೆ ಸಿಗುತ್ತಲ್ವ, ಸೂಪರ್ ಆಗಿರುತ್ತೆ. ಬೇಕಾದ್ರೆ ನೀವು ಹಸಿ ಅವರೆಕಾಯಿನೂ ಬೇಕಾದ್ರೆ ಹಾಕೋಬೋದು. ಹ್ಮ್ ಸೀಸನಲ್ಲಿ ನಾನು ಇದ್ದಿದ್ರೆ ಹಾಕ್ತಿದ್ದೆ. ಬೆಳಗ್ಗೆ ಅವರೆಕಾಳು ಉಪ್ಪಿಟ್ಟು ಹಾಕ್ಬಿಟ್ಟೆ, ಅದ್ರದ್ದು ವಿಡಿಯೋನ ಹಾಕಿದ್ದೀನಿ ನೋಡಿ. ಬೇಕು ಅಂದ್ರೆ ಮೆಂತ್ಯ ಸೊಪ್ಪು ಮತ್ತೆ ಹಸಿ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡಿದ್ದೀನಿ, ತುಂಬಾನೇ ಚೆನ್ನಾಗಾಗಿತ್ತು. ಅದು ಶುಗರ್ ಇತ್ತೆ ನಮ್ಮ ಮನೆಯವ್ರಿಗೆ, ಬರೀ ಉಪ್ಪಿಟ್ಟು ಮಾಡೋದಕ್ಕಿಂತ ಮೆಂತ್ಯ ಸೊಪ್ಪು ಸಪ್ರೇಟಾಗಿ ಮಾಡೋದಕ್ಕೆ ಎಲ್ರಿಗೂ ಒಳ್ಳೇದೇ ಅಲ್ವಾ ಅಂದ್ಬಿಟ್ಟು ಮೆಂತ್ಯ ಸೊಪ್ಪು ಹಾಕಿ ಅವರೆಕಾಳು ಹಾಕಿ ಉಪ್ಪು ಉಪ್ಪಿಟ್ಟು ಮಾಡಿದ್ದೆ. ತುಂಬಾನೇ ಟೇಸ್ಟಿಯಾಗಿತ್ತು. ಒಂದ್ಸಲ ಟ್ರೈ ಮಾಡಿ. ಬೇಕಂದ್ರೆ ವಿಡಿಯೋ ಈ ಲಿಂಕ್ ಎಲ್ಲ ಹಾಕ್ತೀನಿ ನೋಡಿ, ಚೆಕ್ ಮಾಡಿ. ನೋಡಿ, ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಇವಾಗ ನಾವು ರುಬ್ಬಿ ಇಟ್ಕೊಂಡಿದೀವಲ್ಲ ಅದನ್ನ ಹಾಕೊಂಡು ಒಂದೇ ಒಂದು ಕುದಿ ಕುದಿಸಿದ್ರೆ ಸಾಕು. ಯಾಕಂದ್ರೆ ಆಲ್ರೆಡಿ ಅದು ಚೆನ್ನಾಗಿ ಬೆಂದಿದೆಯಲ್ಲ, ಅದೇ ಚೆನ್ನಾಗಿ ಕುದಿಸ್ಬೇಕು ಅಂತ ಏನಿಲ್ಲ, ಒಂದು ಕುದಿ ಬಂದ್ರೆ ಸಾಕು. ಹ್ಮ್ ನಾನು ಹೇಳ್ದಂಗೆ ಇದಕ್ಕೆ ಅವರೆಕಾಯಿ ಹಾಕ್ಬಿಟ್ಟು ಕುದಿಸ್ಕೊಂಡ್ರೆ ಸೂಪರ್ ಆಗಿರುತ್ತೆ. ನಾನು ಹೇಳ್ದಂಗೆ ನೀವು ಕುಡಿತೀವಿ ಅಂದ್ರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಇಲ್ಲ ಹಿಂಗೂ ಕುಡಿಬೋದು. ಖಾರ ಕಮ್ಮಿ ಹಾಕೋಬೇಕು ಸ್ವಲ್ಪ. ನೀವು ಕುಡಿಯೋಕೆ ಮಾಡ್ಕೋತೀನಿ ಅಂದ್ರೆ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದಿದು. ನಾನು ಹೇಳಿದ್ನಲ್ಲ, ಗಣಕೆ ಸೊಪ್ಪು ಸಿಕ್ಕಿದ್ರೆ ಈ ತರ ಮಾಡ್ಕೊಳ್ಳಿ. ಈ ಥಂಡಿ ಕಾಲದಲ್ಲಿ ಸ್ವಲ್ಪ ಕೆಮ್ಮು ನೆಗಡಿ ಜಾಸ್ತಿ ಇರುತ್ತಲ್ವಾ, ಅಂತ ಟೈಮಲ್ಲಿ ಈ ತರ ಮಾಡ್ಕೊಂಡ್ರೆ ಕೆಮ್ಮು ನೆಗಡಿ ಎಲ್ಲ ಅವಾಯ್ಡ್ ಆಗುತ್ತೆ ಸ್ವಲ್ಪ. ಅಂದ್ರೆ ಮನೆ ಮದ್ದು ತರ ಅಡುಗೆಗೂ ಆಗುತ್ತೆ, ಅಷ್ಟು ಇದಾಗಲ್ಲ, ಒಳ್ಳೇದು ಇದು. ಈ ತರ ಬಾಣಂತಿಯರಿಗೆ ಮಾಡ್ಕೊಡ್ತಾರೆ. ಹುಡುಗು ಶೀತ ಮಗುಗೆ ಹಾಲು ಕೊಡ್ತಾರಲ್ಲ, ಅವ್ರಿಗೆ ಕೆಮ್ಮು ಬರಬಾರ್ದು ಮಗುಗೆ ಅಂತ ಈ ತರ ಮಾಡ್ಕೊಡ್ತಾರೆ. ಗಣಕೆ ಸೊಪ್ಪಿಂದು ಸಾಂಬಾರು ಎಲ್ಲನೂ ಉಪ್ಪು ನೋಡ್ಕೊಂಡು ಹಾಕೊಳ್ಳಿ.
ಇದೇನು ಜಾಸ್ತಿ ಕುದಿಸೋದೇನು ಬೇಡ, ಒಂದೇ ಒಂದು ಕುದಿ ಬಂದರೆ ಸಾಕು. ಯಾಕಂದ್ರೆ ಆಲ್ರೆಡಿ ನಾವು ಸೊಪ್ಪೆಲ್ಲ ಕುದಿಸಿರೋದ್ರಿಂದ ಜಾಸ್ತಿ ಕುದಿಸೋದೇನು ಬೇಡ. ಒಂದೇ ಒಂದು ಕುದಿ ಬಂದರೆ ಸಾಕು, ಮೊಸಪ್ಪು ರೆಡಿ ಆಗುತ್ತೆ. ಸೂಪರಾಗಿದೆ ಹೆಸರು ಬೇಳೆ ಗಣಕೆ ಸೊಪ್ಪಿನ ಮೊಸಪ್ಪು. ಗಣಕೆ ಸೊಪ್ಪು ಸಿಕ್ತಾಗ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಈ ಥಂಡಿ ಕಾಲದಲ್ಲಿ ಒಂದು ಸ್ವಲ್ಪ ಮಕ್ಕಳಿಗೆ, ದೊಡ್ಡವ್ರಿಗೂ ಎಲ್ಲ ಕೆಮ್ಮು ನೆಗಡಿ ಆಗ್ತಾನೆ ಇರುತ್ತಲ್ವ, ಥಂಡಿ ಸ್ವಲ್ಪ ಕೋಲ್ಡ್ ಅಲ್ವಾ, ಅವಾಗ ಇದು ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಇದು ಜೀರಿಗೆ ಸಾರು, ಮೆಣಸಿನ ಸಾರು ಇವೆಲ್ಲ ತುಂಬಾನೇ ಒಳ್ಳೇದು. ಆ ಟೈಮಲ್ಲಿ ಮಾಡ್ಕೋಬೇಕು, ತುಂಬಾನೇ ಚೆನ್ನಾಗಿರುತ್ತೆ. ಹ್ಞೂ ಸರಿಯಾಗಿದೆ. ಒಂಚೂರು ಕುದ್ರೆ ರೆಡಿ ಆಯಿತು ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಕುದಿಯೋದೇನು ಬೇಕಾಗಿಲ್ಲ, ಸ್ವಲ್ಪ ಹಿಂಗೆ ಮಾಡಿದ್ರೆ ಸಾಕು, ರೆಡಿಯಾಗಿದೆ ನೋಡಿ ಮೊಸಪ್ಪು. ಹೆಸರು ಬೇಳೆ ಗಣಕೆ ಸೊಪ್ಪಿನ ಮೊಸಪ್ಪು ತುಂಬಾನೇ ಟೇಸ್ಟಿ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಗಣಕೆ ಸೊಪ್ಪು ಸಿಕ್ಕಿದಾಗ ಮಾಡಿ ನೋಡಿ.